ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಪ್ರತಿಯೊಬ್ಬರ ಹೊಣೆ: ಚಂದ್ರಶೇಖರ್ ನಾಯ್ಕ್ ತಹಶೀಲ್ದಾರ್. ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದು ತಹಶೀಲ್ದಾರ್ ಚಂದ್ರಶೇಖರ್ ನಾಯ್ಕ್ ಹೇಳಿದರು. ಸಾಗರ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಡಾಕ್ಟರ್ ಮಹಾಂತ ಶಿವಯೋಗಿ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ವ್ಯಸನಮುಕ್ತ ದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿ ಟಿ ಸ್ವಾಮಿ ಮಾತನಾಡಿ, ಮನುಷ್ಯ ಸಹಜವಾಗಿ ತನ್ನೊಳಗೆ ಅನೇಕ ದುಶ್ಚಟಗಳಿಂದ ತನ್ನ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿರುವುದು ಸಂಗತಿ. ಇಂತಹ ಬದುಕಿನಿಂದ ಹೊರಬರಬೇಕಾಗಿದೆ. ಉತ್ತಮ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ದೂರ ಮಾಡಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ನಾವು ನಮ್ಮ ಒಳಗಡೆ ಪಟ್ಟಿ ಮಾಡ್ಕೊಳ್ಬೇಕಾಗಿದೆ. ಏನೇನು ವ್ಯಸನಗಳು ನನ್ನೊಳಗಡೆ ಇದ್ದಾವೆ ಅನ್ನುವಂಥದ್ದನ್ನು ಒಂದಿಷ್ಟು ಪಟ್ಟಿ ಮಾಡ್ಕೊಂಡ್ರೆ ಅದು ನಮಗೆ ನಿಜವಾದ ಪರೀಕ್ಷೆ ಏನು ಅಂತೇಳಿ ನಮಗೆಲ್ಲ ಅರ್ಥ ಆಗುತ್ತೆ ಅನ್ನೋದು ನಾವೆಲ್ಲರೂ ಮನಗಾಣಬೇಕು. ಇವತ್ತು ಯಾಕೆ ಭಾಳ ಸಂತೋಷ ಆಗ್ತಾ ಇದೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಕೇಂದ್ರಿತವಾಗಿರುವಂಥ ಒಂದಿಷ್ಟು ಕಾರ್ಯಕ್ರಮಗಳನ್ನು ರೂಪಿಸ್ಬೇಕನ್ನುವ ಆ, ಒಂದು ಆಶಯದಿಂದ ಇವತ್ತು ಒಳ್ಳೆಯ ಕೆಲಸ ಆಗಿದೆ. ಹಾಗಾಗಿ ಮೊದಲನೇದಾಗಿ ತಾಲೂಕು ಆಡಳಿತಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಾರಣ, ವಿದ್ಯಾರ್ಥಿಗಳು ಕೇಂದ್ರಿತವಾಗಿ ನಾವೇನಾದರೂ ಒಂದಿಷ್ಟು ಕೆಲಸ ಮಾಡಿದ್ರೆ ಒಂದಿಷ್ಟು ಸಮಾಜ ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಮನಗಾಣಬೇಕಾಗಿದೆ. ಯಾಕಂದ್ರೆ ದೊಡ್ಡವರು ಆಗಲೇ ಬೆಳೆದೋಗ್ಬಿಟ್ಟಿದ್ದಾರೆ, ಕಿವಿ ಕೇಳಲ್ಲ, ಆದರೆ ಕಣ್ಣು ಕಾಣ್ದ ಆ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ನೋಡಿದ್ರು ನೋಡದ ಹಾಗೆ, ಕೇಳಿದ್ರು ಕೇಳದ ಹಾಗೆ ಆ ರೀತಿಯಲ್ಲಿ ಇರುವಂಥ ಪರಿಸ್ಥಿತಿ ಇವತ್ತು ಬಂದಿರುವಂಥದ್ದನ್ನು ನೀವೆಲ್ಲ ಗಮನಿಸಿದ್ರಿ. ನೀವು ಎಷ್ಟೋ ಈ ವಿಷಯಗಳನ್ನು ಹೇಳ್ತೀರಿ ಮನೆಯಲ್ಲಿ. ನಮ್ಮ ಮನೆಯಿಂದನೇ ಆರಂಭ ಮಾಡೋಣ, ಫಸ್ಟ್ ನನ್ನಿಂದ ಆರಂಭ ಮಾಡೋಣ. ನನ್ನೊಳಗಡೆ ಏನೆಲ್ಲ ದುಶ್ಚಟಗಳಿದ್ದಾವೆ ನೀವೇ ನಿಮ್ಮ ಮನಸ್ಸುಗಳ ಪಟ್ಟಿ ಮಾಡ್ಕೊಳ್ಳಿ. ನಮ್ಮ ಮನೆಯೊಳಗೆ ಎಷ್ಟು ಜನ ಆ ದುಶ್ಚಟಗಳಿಗೆ ಬಲಿಯಾಗಿದ್ದಾರೆ, ಒಂದ್ಸಾರಿ ದುಃಖ ಅನಿಸುತ್ತೆ ಆ, ವಿದ್ಯಾರ್ಥಿಗಳೇ. ಎಷ್ಟೋ ಕುಟುಂಬಗಳಲ್ಲಿ ನಾವು ನೋಡಿದಾಗ ಒಂದಿಷ್ಟು ನಾವು ನೀವು ಓದಲಿಕ್ಕೆ ಫೀಸ್ ಕೊಡದೆ ಆಗುವಂಥ ಎಷ್ಟೋ ಸಂದರ್ಭ, ನಮ್ಮನ್ನು ಉನ್ನತ ಶಿಕ್ಷಣಕ್ಕೆ ಕಳ್ಸಕ್ಕಾಗದೇ ಇರುವಂತಹ ಪರಿಸ್ಥಿತಿ ಇವತ್ತು ಇದೆ ಅಂತ ಹೇಳಿದ್ರೆ, ಅದ್ರ ಹಿಂದಿರುವಂತಹ ಘೋರ ಸತ್ಯ ಏನಂತ ಹೇಳಿದ್ರೆ, ದುಶ್ಚಟಗಳಿಗೆ ಬಲಿಯಾಗ್ತಕ್ಕಂಥ ಅನೇಕ ಕುಟುಂಬಗಳು ಇವತ್ತು ಎಷ್ಟು ಸರ್ವನಾಶ ಆಗ್ತಾ ಇದಾವೆ ಅಂತೇಳಿ ನಾವೆಲ್ಲ ನೋಡ್ತಾ ಇದ್ದೀವಿ. ಮಿಲಿಯ ಮಿಲಿಯಗಟ್ಟಲೆ ಇವತ್ತು ವರ್ಷಕ್ಕೆ ಸಾಯುವಂತಹ ದುಶ್ಚಟಗಳಿಗೆ ಬಲಿಯಾಗುವಂಥದ್ದನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ನಾನು ವ್ಯಕ್ತಿ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ, ಮಹಾಂತ ಶಿವಯೋಗಿ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಮತ್ತೆ ನೀವು ಸಹ ವೆಬ್ಸೈಟ್ ಎಲ್ಲ ತಗೊಂಡೋದ್ರೆ ಎಲ್ಲ ಮಾಹಿತಿ ಬರುತ್ತೆ. ಅವರ ಜನನ, ಅವರ ಸಾಧನೆ ಅದೆಲ್ಲ ನಿಮಗೆಲ್ಲ ಒಂದಿಷ್ಟು ತಿಳುವಳಿಕೆ ಇರುವಂಥದ್ದನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದೆ. ಒಟ್ಟಾರೆಯಾಗಿ ನಾವು ನಮ್ಮ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದಿಷ್ಟು ಉದ್ದೇಶಗಳು, ಅನೇಕ ವ್ಯಸನಗಳಿಗೆ ನಾವಿವತ್ತು ಬಲಿಯಾಗ್ತೇವೆ ವಿದ್ಯಾರ್ಥಿಗಳಿಂದ.
ಕಾರ್ಯಕ್ರಮದಲ್ಲಿ ಉಪ ತಹಸೀಲ್ದಾರ್ ಚಂದ್ರಶೇಖರ್ ತ್ವಯಜಾಕ್ಷಿ, ನಗರಸಭೆಯ ಬಾಲಚಂದ್ರ, ಜೂನಿಯರ್ ಕಾಲೇಜ್ ಎನ್ಎಸ್ಎಸ್ ಘಟಕ ಅಧಿಕಾರಿ ಬಸವರಾಜ್, ಮೋಹನ್ ಮೊದಲಾದವರು ಉಪಸ್ಥಿತರಿದ್ದರು.